MM Sharafuddin YouTube channel ಅಂದ್ರೆ ಏನು ಸುಮ್ಮನೆನಾ? ನಿನ್ನೆ ಹಾಕಿರೋ ಎರಡು ಆಫರ್ನು ಸೇಲ್ ಆಗಿದೆ, ನಿನ್ನೆ ಹಾಕಿರೋ ಆಕ್ಟಿವ್ನು ಸೇಲ್ ಆಗಿದೆ, ನಿನ್ನೆ ಹಾಕಿರೋ ಆಕ್ಸೆಸ್ ಸೇಲ್ ಆಗಿದೆ, ಎಲ್ಲನೂ ಸೇಲ್ ಆಗಿದೆ. MM Sharafuddin YouTube channel ಅಂದ್ರೆ ಏನು ಸುಮ್ಮನೆನಾ? MM Sharafuddin ಅಂದ್ರೆ ಏನು ಸುಮ್ಮನೆನಾ? MM second hand vehicle showroom ಅಂದ್ರೆ ಏನು ಸುಮ್ಮನೆನಾ? ಇವತ್ತು ಕೂಡ ಆಫರ್ ಕೊಡ್ತಾ ಇದ್ದೇನೆ ನಾನು ನಿಮಗೆ. ಇವತ್ತು ಕೂಡ ಆಫರ್ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಇವತ್ತು ನಾನು ನಿಮಗೆ 100 CC XL ಕೊಡ್ತಾ ಇದ್ದೇನೆ. ಇವತ್ತು ನಾನು ನಿಮಗೆ 2018 ಮಾಡಲ್ 100 CC TVS XL ಕೊಡ್ತಾ ಇದ್ದೇನೆ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಎಲ್ಲ ಕೂಡ ನಿಮಗೆ ಗೊತ್ತಾಗುತ್ತೆ. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನಾನು ನಿನ್ನೆ ಏನು ಆಫರ್ ಹಾಕಿದ್ದೆ, ನಿನ್ನೆ ಆಫರ್ ಹಾಕಿರೋ ಎರಡು ಗಾಡಿನೂ ಸೇಲ್ ಆಗಿದೆ. ಸಿಕ್ಕಾಪಟ್ಟೆ ಕಾಲ್ಗಳು ಬಂದಿದೆ, ಸಿಕ್ಕಾಪಟ್ಟೆ ಕಾಲ್ಗಳು ಬಂದಿದೆ. ಪಾಪ ಯಾರು ಮುಂಚೆ ಕಾಲ್ ಮಾಡಿರ್ತವರಿಗೆ ಎರಡು ಗಾಡಿನೂ ಸೇಲ್ ಆಗಿದೆ. ನಿನ್ನೆ ಆಕ್ಸೆಸ್ ಸೇಲ್ ಆಗಿದೆ, ನಿನ್ನೆ ಆಕ್ಟಿವ್ ಕೂಡ ಸೇಲ್ ಆಗಿದೆ. ಹಾಗೆ ನಾನು ನಿಮಗೆ ಇವತ್ತು 2018 ಮಾಡಲ್, 2017 ಮಾಡಲ್, 18 ರಿಜಿಸ್ಟ್ರೇಷನ್, 18 ಮಾಡಲ್ ಕೂಡ ನಿಮಗೆ ಹೇಳ್ಬೋದು, 17 ಮಾಡಲ್ ಅಂತ ಕೂಡ ನಿಮಗೆ ಹೇಳ್ಬೋದು. 2018 ಮಾಡಲ್, 2018 ಮಾಡಲ್ TVS XL 100. ಇದು ನಿಮಗೆ ಆಯಿಲ್ ಮಿಕ್ಸ್ ಮಾಡಲಿಕ್ಕಿಲ್ಲ. ಇದು ನಿಮಗೆ 100 CC vehicle. ಇದು ನಿಮಗೆ 100 CC vehicle, TVS XL 100 CC vehicle. ಇದು ನಿಮಗೆ 2018 ಮಾಡಲ್, 2018 ಮಾಡಲ್ ವೆಹಿಕಲನ್ನು ನಾನು ನಿಮಗೆ ಬರೀ 22,999 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ 22,999 ರೂಪಾಯಿ ಕೊಡ್ತಾ ಇದ್ದೇನೆ. ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ TVS vehicle ಅನ್ನು ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಒಂದು ಚೂರು ಸ್ಕ್ರಾಚಸ್ ಇಲ್ಲ ನಿಮ್ಗೆ, ಒಂದು ಚೂರು ಸ್ಕ್ರಾಚಸ್ ಇಲ್ಲ. ನಿಮ್ಗೆ ನೋಡುವಾಗಲೇ ಗೊತ್ತಾಗ್ಬೋದು, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ನಿಮಗೆ ನೋಡಿ, ನಿಮಗೆಲ್ಲ ನೋಡುವಾಗಲೇ ಗೊತ್ತಾಗ್ಬೋದು. ಈ ವೆಹಿಕಲ್ ನೋಡುವಾಗಲೇ ಖುಷಿ ಆಗ್ತದೆ. ಸಿಗಲ್ಲ, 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 ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದಾನೆ. ಆದರೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದು ನಿಮಗೆ 100 CC vehicle. ಇದು ಹೆವಿ ಡ್ಯೂಟಿ ಅಲ್ಲ, ಇದು XL 100 ನಿಮಗೆ. ನೋಡಿ, ನಿಮಗೆ HRP number plate ಸಮೇತ ಆಗಿದೆ. ಪಾಪ ಎಲ್ಲ ವಯಸ್ಸಾದವರಿಗೆಲ್ಲ ಆಚೆ ಓಡಾಡಲಿಕ್ಕೆಲ್ಲ ಒಂದು ಒಳ್ಳೆ ಗಾಡಿ ನಿಮಗೆ, ಇದೊಂದು ಒಳ್ಳೆ ಗಾಡಿ. ನಮ್ಮ ತಾತಂದ್ರಿಗೆ, ರೈತರಿಗೆ ಎಲ್ಲ ಹಳ್ಳಿಯಲ್ಲಿ ಓಡಾಡಲಿಕ್ಕೆ, ಆಚೀಚೆ ಓಡಾಡಲಿಕ್ಕೆ, ಹುಲ್ಲು ತರಲಿಕ್ಕೆ, ದಿಪ್ಪಕ್ಕೆ ಹಾಲು ತಗೋ ಹೋಗ್ಲಿಕ್ಕೆ ಎಲ್ಲ ಒಳ್ಳೆ ಗಾಡಿ. ಪಾಪ ನಮ್ಮ ತಾತಂದ್ರಿಗೆಲ್ಲ ಒಳ್ಳೆ ಗಾಡಿ. ಯಜಮಾನ್ರೇ ನೋಡ್ಕೊಳ್ಳಿ, ಯಜಮಾನ್ರೇ ನೋಡ್ಕೊಳ್ಳಿ, ಯಜಮಾನ್ರೇ ನೋಡ್ಕೊಳ್ಳಿ. 2018 ಮಾಡಲ್ ಗಾಡಿ ಎಲ್ಲ 30-35 ಸಾವಿರ ರೇಟ್ ಇದೆ. ಈಗಿನ ಹೊಸ ಗಾಡಿಗೆ 1,75,000 ಅನ್ನೋ ರೇಟ್ ಇದೆ. ಅಂಥದ್ರಲ್ಲಿ ತಾತಂದಿರೇ, ಯಜಮಾನ್ರೇ, ನಾನು ನಿಮಗೆ ಬರೀ 22,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದೇನೆ. ಆದರೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ರೈತರಿಗೆಲ್ಲ ಆಚೆ ಈಚೆ ಓಡಾಡ್ಲಿಕ್ಕೆ ಒಂದು ಒಳ್ಳೆ ಗಾಡಿ ಅಂತ ಹೇಳ್ತಾ ಇದ್ದೇನೆ. ಯಜಮಾನ್ರೆ ಯೋಚನೆ ಮಾಡಿ, ತಾತಂದಿರೇ ಯೋಚನೆ ಮಾಡಿ. ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ನಾನು ನಿಮಗೆ ಬರೀ 22,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗೆ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂದಿದ್ರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನಿಮಗೆ ಕಾಲ್ ಮಾಡ್ಬೋದು, ಕಾಂಟ್ಯಾಕ್ಟ್ ಆಗಿ ನಿಮಗೆ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ಬೋದು, ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ರೆ, ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ರೆ, ಇವತ್ತಿನ ವಿಡಿಯೋದಲ್ಲಿ ವೆಹಿಕಲ್ ಖುಷಿಯಾಗಿದ್ರೆ ವೆಹಿಕಲ್ ಪ್ರೈಸ್ ನಿಮಗೆ ಖುಷಿಯಾಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲಿ ಮಾಡಿ, ನಿಮ್ಗೆ ಖುಷಿಯಾಗಿದ್ರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರ ದಿನನಿತ್ಯ ನಾನು ಕೊಡುವ ನನ್ನೆಲ್ಲ ಆಫರ್ಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ರೆ, MM SHARAFUDDIN ನಾನು ಅಪ್ಲೋಡ್ ಮಾಡುವ ನನ್ನೆಲ್ಲ ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಾನು ಆಫರಲ್ಲಿ ಕೊಡುವ ನನ್ನೆಲ್ಲ ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ನನ್ನೆಲ್ಲ ವೆಹಿಕಲ್ಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಾನು ಕೊಡುವ ಗಾಡಿಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ MM SHARAFUDDIN YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.